ನ್ಯೂಸ್ ರೂಮ್ ರೌಂಡಪ್ಗೆ ಸ್ವಾಗತ. ನಾನು ಶರಣ್ಯ ಕೋಲ್ಚಾರ್. ದ್ವಿಚಕ್ರ ವಾಹನ ಮತ್ತು ಅಂಗಡಿ ಮುಂಗಟ್ಟುಗಳಲ್ಲಿ ಸರಣಿ ಕಳ್ಳತನ ಮಾಡಿದ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು ಮಂಗಳೂರಿನ ಬಂದರು ಠಾಣೆಯ ಪೊಲೀಸರು ಬಂಧಿಸಿ ಎರಡು ದ್ವಿಚಕ್ರ ವಾಹನ ಮತ್ತು ಎರಡು ಲ್ಯಾಪ್ಟಾಪ್ ಸೇರಿದಂತೆ ಒಟ್ಟು ಸುಮಾರು ಒಂದು ಲಕ್ಷದ ಇಪ್ಪತ್ತು ಸಾವಿರ ರು ಮೌಲ್ಯದ ಸೊತ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಮಂಗಳೂರಿನ ಕಸ್ಬಾ ಬೆಂಗ್ರೆಯ ನಿವಾಸಿಗಳಾದ ಮೊಹಮ್ಮದ್ ಆಸಿಫ್ ಯಾನೆ ಆಚಿ ಮೂವತ್ತೆರಡು ವರ್ಷ ಮತ್ತು ಮಹಮ್ಮದ್ ಸಫ್ವಾನ್ ಇಪ್ಪತ್ತೊಂದು ವರ್ಷ ಬಂಧಿತರು. ಮಹಮ್ಮದ್ ಸಿನಾನ್ ಎಂಬುವರು ಡಿಸೆಂಬರ್ ಒಂದರಂದು ಮಂಗಳೂರು ಉತ್ತರ ಡಕ್ಕೆಯ ಬಳಿ ಪಾರ್ಕಿಂಗ್ ಮಾಡಿದ ಆಕ್ಟಿವಾ ಸ್ಕೂಟರ್ ಕಳವಾದ ಬಗ್ಗೆ ಬಂದರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಈ ಬಗ್ಗೆ ತನಿಖೆ ನಡೆಸುತ್ತಿದ್ದಾಗ ಇಬ್ಬರು ಆರೋಪಿಗಳು ಪತ್ತೆಯಾಗಿದ್ದಾರೆ. ಆರೋಪಿಗಳಿಂದ ಪಡುಬಿದ್ರೆ ನಗರದ ಗ್ರಾಮ ಸೇವಾ ಕೇಂದ್ರದಿಂದ ಕಳವು ಮಾಡಿದ ಎರಡು ಲ್ಯಾಪ್ಟಾಪ್ ಹಾಗೂ ಮಂಗಳೂರು ಉತ್ತರ ಡಕ್ಕೆಯ ಪಾರ್ಕಿಂಗ್ ಸ್ಥಳದಿಂದ ಕಳವು ಮಾಡಿದ ಆಕ್ಟಿವಾ ಸ್ಕೂಟರ್ ಮತ್ತು ಮಂಕಿ ಸ್ಟ್ಯಾಂಡ್ ಬಳಿಯಿಂದ ಕಳವು ಮಾಡಿದ ಡಿಯೋ ಸ್ಕೂಟರ್ ವಶಪಡಿಸಿಕೊಳ್ಳಲಾಗಿದೆ. ಅಲ್ಲದೆ ಕದ್ರಿ ಜಂಕ್ಷನ್ನ ಸೆನೈಟ್ ಮೊಬೈಲ್ ಶಾಪ್, ವಿನಾಯಕ ಟ್ರೇಡರ್ಸ್ ಎಂಬ ಪೇಂಟ್ ಅಂಗಡಿ ಹಾಗೂ ಕದ್ರಿ ಕಂಬಳ ಬಳಿ ನಿರ್ಮಾಣ ಹಂತದಲ್ಲಿರುವ ಕಟ್ಟಡ ಮುಂತಾದ ಕಡೆ ನಡೆದ ಸರಣಿ ಕಳ್ಳತನ, ಬಂಟ್ವಾಳದ ಕೈಕಂಬ ಪೊಳಲಿ ದ್ವಾರದ ಬಳಿಯಲ್ಲಿ ಲೀಲಾ ಹೋಟೆಲ್, ಶರವು ಎಂಟರ್ಪ್ರೈಸಸ್ ಎಂಬ ಅಂಗಡಿ ಹಾಗೂ ಬಂಟ್ವಾಳ ಸಾರ್ವಜನಿಕ ಉದ್ಯೋಗಸ್ಥರ ಸಹಕಾರ ಸಂಘ ಮುಂತಾದ ಕಡೆ ನಡೆದ ಸರಣಿ ಕಳವು ಆರೋಪಗಳು ಬೆಳಕಿಗೆ ಬಂದಿದೆ. ಕದ್ರಿ ಪೊಲೀಸ್ ಠಾಣೆಯ ಒಟ್ಟು ಮೂರು ಪ್ರಕರಣ, ಬಂಟ್ವಾಳ ನಗರ ಪೊಲೀಸ್ ಠಾಣೆಯ ಮೂರು ಪ್ರಕರಣ ಹಾಗೂ ಪಾಂಡೇಶ್ವರ ಮತ್ತು ಬಂದರು ಠಾಣೆಯ ತಲಾ ಒಂದು ಪ್ರಕರಣ ಸೇರಿದಂತೆ ಒಟ್ಟು ಎಂಟು ಪ್ರಕರಣಗಳು ಈ ಆರೋಪಿಗಳ ಮೇಲಿವೆ. ಜೊತೆಗೆ ಮೊಹಮ್ಮದ್ ಆಸಿಫ್ ಯಾನೆ ಆಸಿಫ್ ವಿರುದ್ಧ ಬಂದರು ಮತ್ತು ಬರ್ಕೆ ಪೊಲೀಸ್ ಠಾಣೆಗಳಲ್ಲಿನ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನ್ಯಾಯಾಲಯಕ್ಕೆ ಹಾಜರಾಗದೆ ತಲೆಮರೆಸಿಕೊಂಡ ಬಗ್ಗೆ ವಾರೆಂಟ್ ಕೂಡ ಹೊರಡಿಸಲಾಗಿತ್ತು ಎಂದು ಪೊಲೀಸ್ ಪ್ರಕಟಣೆ ತಿಳಿಸಿದೆ. ಮಂಗಳೂರು ಜೆಪ್ಪುವಿನ ಬಳಿ ನಿರ್ಮಾಣ ಹಂತದ ರೈಲ್ವೆ ಅಂಡರ್ ಬ್ರಿಡ್ಜ್ ಕುಸಿದು ಮೂವರಿಗೆ ಗಾಯಗಳಾದ ಘಟನೆ ಸೋಮವಾರ ಸಂಜೆ ನಡೆದಿದೆ. ರೈಲ್ವೆ ಅಂಡರ್ ಬ್ರಿಡ್ಜ್ಗಾಗಿ ಸ್ಲ್ಯಾಬ್ ನಿರ್ಮಾಣ ಕಾರ್ಯ ನಡೆಯುತ್ತಿದ್ದು, ಕಾಮಗಾರಿಯ ವೇಳೆ ಸೇತುವೆ ಕುಸಿದು ಬಿದ್ದಿದೆ. ಸಂಜೆ ಐದು ಮೂವತ್ತರ ವೇಳೆ ಈ ಘಟನೆ ನಡೆದಿದ್ದು, ಸುಮಾರು ಹನ್ನೆರಡು ಮಂದಿ ಕೆಲಸದಲ್ಲಿ ತಲ್ಲೀನರಾಗಿದ್ದ ವೇಳೆ ಬ್ರಿಡ್ಜ್ ಕುಸಿದು ಬಿದ್ದಿದೆ. ಕಾರ್ಮಿಕರು ಪವಾಡ ಸದೃಶ ಪಾರಾಗಿದ್ದಾರೆ. ಈ ವೇಳೆ ಮೂವರು ಕಾರ್ಮಿಕರಿಗೆ ಗಾಯಗಳಾಗಿವೆ. ಸ್ಲ್ಯಾಬ್ ನಿರ್ಮಾಣಕ್ಕಾಗಿ ಹತ್ತು ಲೋಡ್ ಕಾಂಕ್ರೀಟ್ ಹಾಕಿ ಹನ್ನೊಂದನೇ ಲೋಡ್ ಕಾಂಕ್ರೀಟ್ ಅನ್ನು ಸ್ಲ್ಯಾಬಿಗೆ ಹಾಕಿದಾಗ ಬ್ರಿಡ್ಜ್ ಕುಸಿದಿದೆ. ಸೇತುವೆ ಕಾಮಗಾರಿ ಕಳೆದ ಆರು ತಿಂಗಳಿಂದ ನಡೆಯುತ್ತಿದ್ದು, ಮುಂಬೈ ಮೂಲದ ಸಂಸ್ಥೆ ವಿಜಯ್ ಇನ್ಫ್ರಾ ಪ್ರಾಜೆಕ್ಟ್ ಖಾಸಗಿ ಲಿಮಿಟೆಡ್ ಸೇತುವೆ ಕಾಮಗಾರಿ ಗುತ್ತಿಗೆ ವಹಿಸಿಕೊಂಡಿದ್ದು, ಐವತ್ತು ಕೋಟಿ ಮೌಲ್ಯದ ಯೋಜನೆಯನ್ನು ಕೈಗೆತ್ತಿಕೊಂಡಿದೆ. ಇದೇ ಸಂಸ್ಥೆ ನಗರದ ಪಡೀಲ್ ಅಂಡರ್ಪಾಸ್ ಕಾಮಗಾರಿ ನಡೆಸಿತ್ತು. ಕಡಬದ ಚಾರ್ವಾಕದಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿದ ಯುವಕನಿಗೆ ತಂಡವೊಂದು ಮನೆಗೆ ಬಂದು ಅವಾಚ್ಯವಾಗಿ ಬೈದು ಕೈಯಿಂದ ಹಾಗೂ ಮರದ ಕೋಲಿನಿಂದ ಹಲ್ಲೆ ಮಾಡಿರುವ ಘಟನೆ ನಡೆದಿದ್ದು, ಕಡಬ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಡಬ ತಾಲೂಕು ಚಾರ್ವಾಕ ನಿವಾಸಿ ಮನೋಹರ್ ಹಲ್ಲೆಗೊಳಗಾದವರು. ಗಣೇಶ ಉದನಡ್ಕ, ರಾಧಾಕೃಷ್ಣ ಮುದ್ದ, ಅಖಿಲ್ ಬೊಮ್ಮಳಿಕೆ, ಉಮೇಶ್ ಬೀರೋಳಿಕೆ, ಯಶೋಧರ ಬೀರೋಳಿಕೆ ಹಾಗೂ ಇತರರು ಪ್ರಕರಣದ ಆರೋಪಿಗಳು. ಹಲ್ಲೆಗೊಳಗಾದ ವ್ಯಕ್ತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಎನ್ನಲಾಗಿದೆ. ಹಲ್ಲೆ ನಡೆಸಿದ ಆರೋಪಿಗಳು ಬಿಜೆಪಿ ಕಾರ್ಯಕರ್ತರು ಎಂದು ಹೇಳಲಾಗುತ್ತಿದೆ.
ಇತ್ತೀಚೆಗೆ ಚಾರ್ವಾಕ ಸೊಸೈಟಿಯ ಚುನಾವಣೆ ಸಂದರ್ಭ ಉಂಟಾದ ಮನಸ್ತಾಪದ ಮುಂದುವರಿದ ಭಾಗವಾಗಿ ಈ ಹಲ್ಲೆ ನಡೆದಿದೆ ಎಂಬ ಶಂಕೆಯನ್ನು ಸ್ಥಳೀಯರು ವ್ಯಕ್ತಪಡಿಸಿದ್ದಾರೆ. ಡಿಸೆಂಬರ್ ಹದಿನೇಳರ ರಾತ್ರಿ ಮನೋಹರ್ ಅವರು ಮನೆಯಲ್ಲಿದ್ದಾಗ ಅವರ ಮನೆಯಂಗಳಕ್ಕೆ ಬಂದ ಆರೋಪಿಗಳು ಜಾತಿ ನಿಂದನೆ ಮಾಡಿ ಅವಾಚ್ಯವಾಗಿ ಬೈದು ಕೈಯಿಂದ ಹಾಗೂ ಮರದ ಕೋಲಿನಿಂದ ಹಲ್ಲೆ ಮಾಡಿದ್ದಾರೆ. ಮಗನ ಮೇಲೆ ಹಲ್ಲೆಯಾಗಿರುವುದನ್ನು ನೋಡಿದ ಮನೋಹರ್ ಅವರ ತಾಯಿ ರಕ್ತದೊತ್ತಡ ಕಡಿಮೆಯಾಗಿ ಕುಸಿದು ಬಿದ್ದಿದ್ದಾರೆ. ಗಲಾಟೆ ವಿಚಾರ ತಿಳಿದು ನೆರೆಮನೆಯವರು ಘಟನಾ ಸ್ಥಳಕ್ಕೆ ಬಂದಾಗ ಆರೋಪಿಗಳು ಜೀವ ಬೆದರಿಕೆ ಹಾಕಿ ಪರಾರಿಯಾಗಿದ್ದಾರೆಂದು ಮನೋಹರ್ ನೀಡಿದ ದೂರಿನಂತೆ ಕಡಬ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಸರ್, ಮೀಡಿಯಾದವರಿಗೆ ಒಂದು ವಿನಂತಿಯನ್ನು ಮಾಡ್ತಿದ್ದೇನೆ. ನಾನು ಮನೋಹರ ಬೀರೊಳಿಕೆ ಅಂತ. ನಂದು ಸರಣ ಎಲೆ ಕಾಣಿಯೂರು ಎಲೆಕ್ಷನ್ ಮುಂಚೆ ಏನು ಸೊಸೈಟಿ ಎಲೆಕ್ಷನ್ ಇತ್ತು, ಅದೇ ನನಗೇನಂತ ಗೊತ್ತಾಗಿಲ್ಲ. ಅದಕ್ಕೆ ನಾಲ್ಕು ದಿವಸ ಮುಂಚೆ ಗಣೇಶ್ ಉದಾಹರಣಕ ಎಂಬ ಆರೋಪಿಯವರು ನನ್ನನ್ನು ಫೀಲ್ಡಿಗೆ ಬಾ ಅಂತ ಕರೆದರು. ಅದಕ್ಕೆ ನಾನು ಹೋಗಿಲ್ಲ. ಮತ್ತು ಎಲೆಕ್ಷನ್ ಆಯಿತು. ರಾತ್ರೋರಾತ್ರಿಯಾಗಿ ನಿನ್ನೆಲ್ಲ ಮೊನ್ನೆ ಬಂದು ನನ್ನ ಮೇಲೆ ಕೈಯನ್ನು ಮಾಡಿ ದರೋಡೆಯನ್ನು ಮಾಡಿದ್ದಾರೆ. ಮನೆಯ ಒಳಗಡೆ ಬಂದು ಹೊಡೆದಿದ್ದಾರೆ. ಆ ನಂತರ ಅಮ್ಮ ಒಂದು ನನ್ನ ಮಗನಿಗೆ ಯಾಕೆ ಹೊಡೆಯುವುದಂತ ಹೇಳುವಾಗ ಅವನನ್ನು ಕೈ ಕಾಲೆಲ್ಲ ಮುರಿತೇನೆ, ಚೂರಿ ಹಾಕ್ತೇನೆ ಅಂತ ಹೇಳಿದ್ದಾರೆ. ಕೋಲಲ್ಲಿ ದರೋಡೆಯನ್ನು ಮಾಡಿದ್ದಾರೆ. ಮತ್ತು ಅಮ್ಮನನ್ನು ಅಡಗಿಸಿ ಅವರು ಮತ್ತೆ ಒಂದು ಸಲ ನನ್ನ ಮೇ ಮುಟ್ಟಕ್ಕೆ ಬರುವಾಗ ಅಮ್ಮ ಮೂರ್ಛೆ ತಪ್ಪಿ ಬಿದ್ದರು. ಮತ್ತು ಮೂರ್ಛೆ ತಪ್ಪಿ ಬಿದ್ದಾಗ ಗಣೇಶ್ ಉದ್ರನಡ್ಕ ಒಂದು ಮಾತು ಹೇಳಿದ, ನಿನ್ನ ಜಾತಿಯವರನ್ನು ನಿಲ್ಲಿಸಿ ನಿನಗೆ ಹೊಡಿಲಿಕ್ಕುಂಟು, ನಿನ್ನ ಮುಗೇರ ಜಾತಿ ಹಾಗೇನ ಹೀಗೇನ ಅದು ತುಳುವಲ್ಲಿ ಬೈದರು. ಮತ್ತು ನಿನ್ನ ಮುಗೇರ ಜಾತಿಗೆ ನಾಯಿ ಪೋಡರ್ ರಂಡೆ ವಲೆ, ಈಗ ತೀರ್ಥ ಬಲೆ ಮೈ ಮುಟ್ಲೆ ಎಂಕಲ್ನ ಬಾಕಿಲ್ಡ್ ಬೆನ್ಪುನಕುಲು ರಂಡೆ ವಲೆ ಎಂದು ಅದು ತುಳುವಲ್ಲಿ ನನಗೆ ಕೆಟ್ಟ ಶಬ್ದವನ್ನು ಮಾತಾಡಿದರು. ಹಾಗಾಗಿ ನಾನು ಮೀಡಿಯಾದವರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೇನೆ ಸರ್, ಏನಾದರೂ ಅವ್ರು ಮಾಡಬೇಕು. ಇನ್ನೊಂದು ಸಲ ನನ್ನ ಆಗಲಿ ನನ್ನ ವಿಷಯದಲ್ಲಾಗಲಿ ಏನೂ ತನಿಖೆ ಬರಬಾರ್ದು. ಅಮ್ಮ ಕೂಡ ತುಂಬ ಸೀರಿಯಸಲ್ಲಿದ್ದರು, ಇವತ್ತು ಹುಷಾರಾದರು. ಅವರನ್ನು ಕಾನೂರು ಆಸ್ಪತ್ರೆಗೆ ಅವ್ರು ಕಳಿಸಿದ್ದು, ಮತ್ತೆ ಬಂದರು ಸರ್. ನಾನೀಗ ಹಾಸ್ಪಿಟ್ಲಲ್ಲಿದ್ದೇನೆ.
ನಮ್ಮ ಚಾನೆಲ್ನ ಇನ್ನಷ್ಟು ಸುದ್ದಿಗಳನ್ನು ವೀಕ್ಷಿಸಲು ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ.